ಪೆನ್‌ಡ್ರೆöÊವ್ ಪ್ರಕರಣವನ್ನು ಸಿಬಿಐಗೆ ಒಪ್ಪಿಸಬೇಕು, ಡಿಕೆ ಶಿವಕುಮಾರ್ ಅವರನ್ನು ಸಚಿವ ಸಂಪುಟದಿಂದ ಕೈಬಿಡಬೇಕೆಂದು ಒತ್ತಾಯಿಸಿ ನಗರದಲ್ಲಿ ಜಿಲ್ಲಾ ಜನತಾದಳ ಬೃಹತ್ ಪ್ರತಿಭಟನಾ ರ‍್ಯಾಲಿ ನಡೆಸಿತು. ನಂತರ ಪ್ರತಿಭಟನಾಕಾರರು ಜಿಲ್ಲಾಧಿಕಾರಿಗಳ ಮೂಲಕ ರಾಜ್ಯಪಾಲರಿಗೆ ಮನವಿ ಸಲ್ಲಿಸಿದರು. ನೆಹರು ರಸ್ತೆಯಲ್ಲಿರುವ ಕಚೇರಿಯಿಂದ ಹೊರಟ ಪಕ್ಷದ ಪ್ರತಿಭಟನಾ ಮೆರವಣಿಗೆ ನಗರದ ಗೋಪಿ ವೃತ್ತ, ಮಹಾವೀರ್ ವೃತ್ತದ ಮೂಲಕ ಜಿಲ್ಲಾಧಿಕಾರಿ ಕಚೇರಿಗೆ ತಲುಪಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿತು. ಈ ವೇಳೆ ಮಾತನಾಡಿದ ಪಕ್ಷದ ಅಧ್ಯಕ್ಷ ಕಡಿದಾಳ್ ಗೋಪಾಲ್, ಅಶ್ಲೀಲ ವಿಡಿಯೋ ಪ್ರಕರಣ, ಮಹಿಳಾ ಲೈಂಗಿಕ ದೌರ್ಜನ್ಯ ಹಾಗೂ ಪೆನ್‌ಡ್ರೆöÊವ್ ಹಂಚಿಕೆ ಪ್ರಕರಣದ ತನಿಖೆಯನ್ನು ಈಗಾಗಲೇ ನೀಡಿರುವ ಎಸ್ಐಟಿ ತನಿಖೆಯನ್ನು ರದ್ದುಗೊಳಿಸಬೇಕೆಂದು ಹಾಗೂ ಸಿಬಿಐಗೆ ವಹಿಸಬೇಕು. ಪೆನ್‌ಡ್ರೆöÊವ್ ಹಂಚಿಕೆಯ ಮಾಸ್ಟರ್ ಮೈಂಡ್ ಡಿಕೆ ಶಿವಕುಮಾರ್ ಅವರನ್ನು ಸಚಿವ ಸಂಪುಟದಿಂದ ವಜಾಗೊಳಿಸಬೇಕು ಎಂದು ಅವರು ಒತ್ತಾಯಿಸಿದರು. ಇನ್ನು ಮಾಜಿ ಶಾಸಕ ಕೆಬಿ ಪ್ರಸನ್ನಕುಮಾರ್ ಮಾತನಾಡಿ, ಮೊದಲಿಗೆ ಅಶ್ಲೀಲ ವಿಡಿಯೋ ಪ್ರಕರಣದಲ್ಲಿ ಎಸ್ಐಟಿ ತನಿಖೆಯನ್ನು ಸ್ವಾಗತಿಸಲಾಗಿದೆ. ನಂತರ ಎಸ್ಐಟಿ ತನಿಖೆಯಲ್ಲಿ ರಾಜಕೀಯ ವಾಸನೆ ಹೊಡೆಯಲು ಆರಂಭಿಸಿತು. ಹಾಗಾಗಿ ಎಸ್ಐಟಿ ರದ್ದುಗೊಳಿಸಬೇಕು, ಸಿಬಿಐ ತನಿಖೆ ವಹಿಸಬೇಕು ಎಂದು ಇದೇ ಸಂದರ್ಭದಲ್ಲಿ ಹೇಳಿದರು.
ಈ ಪ್ರತಿಭಟನಾ ಸಭೆಯನ್ನ ಏನು ಅಶ್ಲೀಲ ವಿಡಿಯೋ, ಮಹಿಳೆಯ ಮೇಲೆ ಲೈಂಗಿಕ ದೌರ್ಜನ್ಯ, ಪೆನ್‌ಡ್ರೆöÊವ್ ಹಂಚಿಕೆಯಲ್ಲಿ ನೇರ ಭಾಗಿಯಾಗಿರತಕ್ಕಂತಹ ಡಿಕೆ ಶಿವಕುಮಾರ್ ಅವರನ್ನ ಸಂಪುಟದಿಂದ ಕೈಬಿಡಬೇಕು. ಅದೇ ರೀತಿ ಎಸ್ಐಟಿ ತನಿಖೆಯನ್ನು ರದ್ದುಪಡಿಸಬೇಕು. ಅದು ಕೇವಲ ರಾಜ್ಯ ಸರ್ಕಾರದ ಕೈಗೊಂಬೆಯಾಗಿದೆ. ಉದ್ದೇಶಿಸಿ ಪ್ರಾರಂಭದಲ್ಲಿ ಶಿವಮೊಗ್ಗ ಜಿಲ್ಲಾ ಜನತಾದಳದ ಅಧ್ಯಕ್ಷರಾದಂತ ಡಾಕ್ಟರ್ ಕಡಿದಾಳ್ ಗೋಪಾಲ್ ಅವರು ಮಾತನಾಡಬೇಕಂತ ಹೇಳಿ ಕೇಳ್ಕೊಳ್ತೇನೆ.
ಧಿಕ್ಕಾರ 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 ಧಿಕ್ಕಾರ, ಬೇಕೇ ಬೇಕು, ಬೇಕೇ ಬೇಕು.
ಸ್ನೇಹಿತರೆ, ಎಸ್ಐಟಿ ತನಿಖೆನ ಜನಸಾಮಾನ್ಯರು ಒಪ್ತಾ ಇಲ್ಲ. ಇದು ರಾಜ್ಯ ಸರ್ಕಾರ ಹೇಳ್ದಂಗೆ ಕೆಲಸ ಮಾಡ್ತಾ ಇದೆ. ಆದ್ರಿಂದ ಎಸ್ಐಟಿಯನ್ನು ರದ್ದು ಮಾಡಬೇಕು ಅನ್ನೋದೇ ನಮ್ಮ ಮೊದಲನೇ ಬೇಡಿಕೆ. ಎರಡನೇದು, ಪೆನ್ ಡ್ರೈವ್ ಪ್ರಕರಣವನ್ನ ಸಿಬಿಐಗೆ ವಹಿಸಬೇಕು. ಯಾಕಂದ್ರೆ ನಾವು ಇದನ್ನ ಎಸ್ಐಟಿ ಮೇಲೆ ನಮ್ಗೆ ನಂಬಿಕೆ ಇಲ್ಲ. ಆದ್ರಿಂದ ಸಿಬಿಐಗೆ ವಹಿಸಬೇಕು ಅನ್ನೋದು ನಮ್ಮ ಜನಸಾಮಾನ್ಯರ ಮನಸ್ಸನ್ನ ಕೆಣಕಿದಂತ ಮಂತ್ರಿಗಳಾದ ಡಿಕೆ ಶಿವಕುಮಾರ್ ಅವರನ್ನ ಸಚಿವ ಸಂಪುಟದಿಂದ ವಜಾ ಮಾಡಬೇಕು ಅನ್ನೋದು ನಮ್ಮ ಮತ್ತೊಂದು ಬೇಡಿಕೆ. ಇದು ಬಹಳ ಮುಖ್ಯವಾದ ಬೇಡಿಕೆ. ಇದು ಈ ಅಶ್ಲೀಲ ಪೆನ್ ಡ್ರೈವ್ ಬೀದಿಯಲ್ಲಿ ಚೆಲ್ಲಿ ನೂರಾರು ಅವರ ಕಥೆ ಏನು? ಸರ್ಕಾರ ಅವ್ರ ಬಗ್ಗೆ ಚಿಂತೆ ಮಾಡಬೇಕು. ಸುಮ್ಮನೆ ಯಾರು ತಪ್ಪು ಮಾಡಿದರು ಅವ್ರಿಗೆ ಶಿಕ್ಷೆ ಆಗಲಿ. ತಪ್ಪ ಮಾಡದಿದ್ದವ್ರಿಗೆ ಸುಮ್ಮನೆ ಅರೆಸ್ಟ್ ಮಾಡಿ ಶಿಕ್ಷೆ ಕೊಡಬಾರ್ದು. ಮೊನ್ನೆ ನಮ್ಮ ಮಾಜಿ ಮುಖ್ಯಮಂತ್ರಿಗಳಾದ ರೇವಣ್ಣ ಅವ್ರನ್ನ ಅರೆಸ್ಟ್ ಮಾಡಿದ್ರು, ಒಂದು ವಾರ ಇಟ್ಕೊಂಡು. ಇದನ್ನು ಸರ್ಕಾರ ಅರ್ಥ ಮಾಡ್ಕೊಳ್ಬೇಕು. ನಿನ್ನೆ ತಾನೇ ಕುಮಾರಸ್ವಾಮಿ ಹೇಳಿದ್ದಾರೆ, ಇದು ಹಿಂದೆ ದೊಡ್ಡ ತಿಮಿಂಗಿಲ ಇದೆ ಅಂತ. ಆ ತಿಮಿಂಗಿಲ ಹೊರಗೆ ಬರಬೇಕು, ಯಾರು ಅಂತ ಹೊರಗೆ ಬರಬೇಕು. ಅದನ್ನು ಸರ್ಕಾರ ಮಾಡಬೇಕು ಆ ಕೆಲಸನ.
ಜೆಡಿಎಸ್ಗೆ ಕೆಟ್ಟ ಹೆಸರು ತರಲಿಕ್ಕೆ ಆದಷ್ಟು ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಇವರಿಂದ ಏನು ಮಾಡಕ್ ನಾವು ಮಾಡ್ತಾ ಇರೋದು ಶಿವಮೊಗ್ಗ ಜಿಲ್ಲಾ ಜೆಡಿಎಸ್ ಮುಖಂಡರುಗಳು, ಕಾರ್ಯಕರ್ತರು, ಅಭಿಮಾನಿಗಳು, ಹಾಗೇನೆ ಶಿವಮೊಗ್ಗ ಗ್ರಾಮಾಂತರದ ಅಧ್ಯಕ್ಷರು ಬಂದಿದ್ದಾರೆ, ನಮ್ಮ ಸತೀಶ್ ಅವರು, ಶಾಸಕಿಯಾದಂಥ ಶಾರದಾ ಪುರಾಣಿಕ್ ಬಂದಿದ್ದಾರೆ ಮತ್ತು ಎಲ್ಲ ಮುಖಂಡರು, ಕಾರ್ಯಕರ್ತರು ಬಂದಿದ್ದಾರೆ. ಹಾಗೇನೆ ಭದ್ರಾವತಿಯಿಂದ ಶಾರದಾ ಅಪ್ಪಾಜಿಯವರು ಬಂದಿದ್ದಾರೆ, ಶ್ರೀಮತಿ ಅಧ್ಯಕ್ಷರಾದ ದೀಪಕ್ ಪಟಾಕಿ.
ಡಾಕ್ಟರ್ ಶಾರದಾ ಪೂರ್ಯನಾಯ್ಕರವರೇ, ಭದ್ರಾವತಿಯ ನೆಚ್ಚಿನ ನಾಯಕಿಯಾದಂತಹ ಶಾರದಾ ಅಪ್ಪಾಜಿ ಗೌಡ್ರೆ, ತಾಲೂಕಿನ ಅಧ್ಯಕ್ಷರು, ನಗರ ಅಧ್ಯಕ್ಷರು ಆದಂತಹ ದೀಪಕ್ ಸಿಂಗ್ ರವರೇ, ಎಲ್ಲ ನಮ್ಮ ಕಾರ್ಯಾಧ್ಯಕ್ಷರಾದ ನಮ್ಮ ರಾಮಕೃಷ್ಣ ಅವರೇ, ಪಕ್ಷದ ಎಲ್ಲ ನಾಯಕರುಗಳೇ ಮತ್ತು ಮಾಧ್ಯಮ ಮಿತ್ರರೇ, ಮಾಡಿಸಿದ್ರು. SIT ಮುಖಾಂತರ ಅಪರಾಧಿಗಳನ್ನ ಹಿಡಿತೀವಿ ಅಂತೇಳಿ ಪ್ರಾರಂಭ ಮಾಡಿದ್ರು. ನಾವೆಲ್ಲರೂ ಕೂಡ ನಮ್ಮ ಪಕ್ಷದ ನಾಯಕರಾದಿಯಾಗಿ ನಾವೆಲ್ಲರೂ SITಯ ತನಿಖೆಗೆ ಸ್ವಾಗತವನ್ನ ಕೋರಿದ್ವಿ ಪ್ರಾರಂಭದಲ್ಲಿ. ಆದ್ರೆ ತನಿಖೆ ಹಾದು ಹೋಗ್ತಾ ಹೋಗ್ತಾ ನೋಡಿದ್ರೆ ರಾಜಕೀಯದ ವಾಸನೆ ಬರ್ತಾ ಇದೆ. ಯಾರು ಪ್ರಮುಖ ನಾಯಕರುಗಳನ್ನ ಶಿಕ್ಷುವಂತ, ಅಲ್ಲ ಸಲ್ಲದವರನ್ನ ಈ ಕೇಸ್ನಲ್ಲಿ ತರುವಂತ ಕೆಲಸ SIT ಅಧಿಕಾರಿಗಳಿಂದ ಈ ಕಾಂಗ್ರೆಸ್ ಪಕ್ಷ ಮಾಡ್ತಾ ಇರುವಂತ ಕೆಲಸ ಬಟ್ಟ ಬಯಲಾಗಿದೆ. ನಿನ್ನೆ ದಿವಸ ಮ್ಯಾಜಿಸ್ಟ್ರೇಟ್ರೇ ಕೇಳಿದ ಹಾಗೆ ಇನ್ ಮುಂದಿನ ದಿನಗಳಲ್ಲಿ SIT ಅವರು ಯಾರ್ಯಾರನ್ನ ಕರ್ಕೊಂಡೋಗಿ ನಿಲ್ಲಿಸ್ತಾರೋ ಅವರಿಗೆಲ್ಲ ನ್ಯಾಯಾಲಯ ಛೀಮಾರಿ ಹಾಕ್ತದೆ ಮುಂದಿನ ದಿನಗಳಲ್ಲಿ. ಇದನ್ನೆಲ್ಲ ನೋಡಿ ಇದು ಸರಿಯಾದ ರೀತಿಯಲ್ಲಿ ತನಿಖೆ ಸಾಗ್ತಾ ಇಲ್ಲ. ಇದಕ್ಕೋಸ್ಕರ ನಾವೆಲ್ಲರೂ ಕೂಡ ಸೇರಿ ಒತ್ತಾಯವನ್ನ ಮಾಡ್ತಾ ಇದ್ದೀವಿ, ಸಿಬಿಐ ತನಿಖೆಗೆ ಕೊಡಬೇಕು ಅನ್ನೋ ಉದ್ದೇಶದಿಂದ ಇವತ್ತು ನಾವೆಲ್ಲರೂ ಕೂಡ ಬಂದು ಜಿಲ್ಲಾಧಿಕಾರಿಗಳ ಮುಖಾಂತರ ರಾಜ್ಯಪಾಲರಿಗೆ ಮನವಿಯನ್ನ ಸಲ್ಲಿಸ್ತಾ ಇದ್ದೀವಿ. ಡಿಕೆ ಶಿವಕುಮಾರ್ ಅವರ ಏನು ತಂಡ ಸರ್ಕಾರದ ಅಧಿಕಾರದ ಅಮಲಿನಲ್ಲಿ ಇವತ್ತಿನ ದಿವಸ ಸಾವಿರಾರು ತಾಯಂದಿರ, ಕೋಟ್ಯಾಂತರ ತಾಯಂದಿರ ಮಾನ ಮರ್ಯಾದೆಯನ್ನ, ಹೆಣ್ಣು ಮಕ್ಕಳ ಮಾನವನ್ನ ಬೀದಿಗೆ ತಂದಂತ ಕೆಲಸವನ್ನ ಮಾಡಿದ್ದಾರೆ. ಅಕ್ಷಮ್ಯ ಅಪರಾಧವನ್ನ ಮಾಡಿದ್ದಾರೆ ಡಿಕೆ ಶಿವಕುಮಾರ್ ಮತ್ತು ಅವರ ಸಂಗಡಿಗರು. ಖಂಡಿತ ಇದಕ್ಕೆ ಅವರು ಬೆಲೆ.
ಯಾ ಫ್ಲಾಗ್ ತೆಗೀರಿ, ಫ್ಲಾಗ್ ಅದು. ಕೈಯಣ್ಣ, ಕೈಯಣ್ಣ, ಓ ಅಣ್ಣ, ಕೈಯಣ್ಣ.
ಸರ್ಕಾರದ ಒಂದು ದುರ್ಬಳಕೆ ಏನ್ ನಡೀತಾ ಇದೆ, ಅಧಿಕಾರದ ದುರ್ಬಳಕೆ ಏನ್ ಮಾಡ್ತಾ ಇದ್ದಾರೆ, ಏನೋ ತೇಜೋವಧೆ ಮಾಡೋಕ್ ಹೋಗಿ ಏನೋ ಮಾಡ್ಕೊಂಡು ತಪ್ಪು ಮಾಡ್ಕೊಳ್ತಾ ಇರೋದು ಬಹುಶಃ ಅವ್ರಿಗೆ ಗೊತ್ತಾಗ್ತಿದೆಯೋ ಇಲ್ಲೋ ಗೊತ್ತಾಗ್ತಿಲ್ಲ. ತಪ್ಪು ಮಾಡಿರೋರ್ಗೆ ಶಿಕ್ಷೆ 100% ಆಗ್ಲೇಬೇಕು, ಅದ್ರ ಬಗ್ಗೆ ಎರಡು ಮಾತಿಲ್ಲ ನಮಗೆ. ಹಾಗಂತೇಳಿ ಯಾರನ್ನೋ ತೇಜೋವಧೆ ಮಾಡೋಕ್ ಹೋಗೋದು ಎಲ್ಲೋ ಒಂದ್ ತಪ್ಪದು. ಹಾಗಾಗಿ ನಮ್ಗೆ ಈ SIT ಅವ್ರ ಮೇಲೂ ಸಹ ಇವೆಲ್ಲವನ್ನು ನೋಡಿದ್ರೆ ತನ್ನ ಮನಸ್ಥಿತಿಯನ್ನು ಬದಲಾವಣೆ ಕೂಡಲೇ ಅವ್ರು ಎಚ್ಚೆತ್ಕೊಳ್ಬೇಕು. ಈ ರೀತಿ ಮಾಡ್ಬಾರ್ದು ಅನ್ಕೊಂಡು ತಪ್ಪಿತಸ್ಥರು ಯಾರಿದ್ದಾರೆ ಅವ್ರ ಮೇಲೆ ಕ್ರಮ ಕೈಗೊಳ್ಳಿ ಅಂತ ಹೇಳಕ್ ನಾವು ಹೇಳ್ತಾ ನಮ್ಮ ರಾಜ್ಯ ಸರ್ಕಾರದಿಂದಲೂ ಮನವಿಯನ್ನು ಸಹ ಸಲ್ಲಿಸಿ ಬಂದಿದ್ದೀವಿ ಕಳೆದ ವಾರದಲ್ಲಿ. ರಾಜ್ಯಪಾಲರಿಗೂ ಸಿಬಿಐಗೆ ಕೊಡ್ಬೇಕು ಇದನ್ನ ಪ್ರಕರಣನ ಅಂತ ಹೇಳಿ. ಹಾಗಾಗಿ ನಮ್ಗೆ ನಂಬಿಕೆ ಇದೆ ಎಲ್ಲೋ ಒಂದ್ ಕಡೆ ಈ ವಿಚಾರದಲ್ಲಿ.
ಚೀಮಾರಿ ಹಾಕುವಂತ ಪರಿಸ್ಥಿತಿಗೆ ಬಂದಿದೆ. ಯಾರನ್ನ ಬಂಧಿಸಬೇಕೋ ಅವರನ್ನ ಬಂಧಿಸದೆ ನಿರಪರಾಧಿಗಳನ್ನ ಬಂಧಿಸಿ ಮೂಲ ಕಾರಣೀಕರ್ತರನ್ನ ಬಿಟ್ಬಿಟ್ಟು ಅವರನ್ನ ಗೆಸ್ಟ್ ಹೌಸ್ಗಳಲ್ಲಿ ಇಟ್ಟು ಇವತ್ತಿನ ದಿವಸ SIT ಕಡೆಯಿಂದ ಒಂಥರ ಕೈಗೊಂಬೆ ಮಾಡ್ಕೊಂಡಂಗೆ ಮಾಡ್ಕೊಂಡಂತಹ ಡಿಕೆ ಶಿವಕುಮಾರ್ ಮತ್ತು ಸಿದ್ದರಾಮಯ್ಯನವರ ಸರ್ಕಾರ, ಇದನ್ನ ನಾವೆಲ್ಲರೂ ಕೂಡ ಇವತ್ತು ಖಂಡಿಸಿ ಶಿವಮೊಗ್ಗ ಜಿಲ್ಲೆಯಲ್ಲಿ ತನಿಖೆಯನ್ನ ತತ್ಕ್ಷಣ ಸಿಬಿಐಗೆ ಕೊಡಬೇಕು ಅಂತೇಳಿ ಒತ್ತಾಯವನ್ನು ಮಾಡ್ತಾ ಇದ್ದೇವೆ.